ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಗ್ರಹ ತಮ್ಮ ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕು ಗುರುಗ್ರಹ ಮೇಷರಾಶಿಯಿಂದ ವೃಷಭಕ್ಕೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದನೇ ತಾರೀಕಿನ ತನಕ ಗುರುಗ್ರಹ ವೃಷಭ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ. ಈ ಒಂದು ವೃಷಭ ರಾಶಿಯಲ್ಲಿ ಗುರುಗ್ರಹ ಸಂಚಾರ ಏನಿದೆ, ಈ ಒಂದು ಸಂಚಾರದಿಂದ ದ್ವಾದಶ ರಾಶಿಯವರ ಭಾಗದಲ್ಲಿ ಈ ಕನ್ಯಾ ರಾಶಿಯವರಿಗೆ ಈ ಒಂದು ವರ್ಷ ಗುರುಗ್ರಹ ಯಾವ ತರಹದ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಈ ಒಂದು ಗುರುಗ್ರಹದ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಈ ಒಂದು ಕನ್ಯಾ ರಾಶಿಯಲ್ಲಿ ಅಂದರೆ ಜನ್ಮ ರಾಶಿಯಲ್ಲಿ ಕೇತುವಿನ ಸಂಚಾರ ನಡೀತಾ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ತಿಂಗಳಿನಲ್ಲಿ ಅಕ್ಟೋಬರ್ ಮೂವತ್ತನೇ ತಾರೀಕು ಕೇತು ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡಿದ್ದಾರೆ. ಅಂದರೆ ಈಗ ಕ ಕನ್ಯಾ ರಾಶಿಯಲ್ಲೇ ಅಂದರೆ ಸುಮಾರು ಆರು ತಿಂಗಳಿನಿಂದ ಜನ್ಮ ರಾಶಿಯಲ್ಲೇ, ನಿಮ್ಮ ಒಂದು ಜನ್ಮ ರಾಶಿಯಲ್ಲೇ ಕೇತುವಿನ ಸಂಚಾರ ನಡೀತಾ ಇದೆ. ನೋಡಿ, ಕೇತು ಯಾವಾಗಲೇ ಆಗಲಿ ಈ ಒಂದು ಡಿಸ್ಅಟ್ಯಾಚ್ಮೆಂಟ್ ಅಂದರೆ ಈ ಒಂದು ನಮಗೆ ಆಸೆ ಆಕಾಂಕ್ಷೆ ಏನು ಇಲ್ಲದೆ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತಕ್ಕಂತಹ ಒಂದು ಮನಸ್ಸನ್ನು ಕೊಡ್ತಕ್ಕಂತಹ ಗ್ರಹ ಆಗಿರುತ್ತೆ. ಈಗ ಕೇತುವಿಗೆ ತಲೆ ಅನ್ನೋದು ಇರೋದಿಲ್ಲ, ಓನ್ಲಿ ದೇಹ ಮಾತ್ರ, ಕೇವಲ ದೇಹ ಮಾತ್ರ ಇರುತ್ತೆ. ಇಲ್ಲಿ ಕನ್ಯಾ ರಾಶಿ ಅಂತಕ್ಕಂಥದ್ದು ಬುಧನ ಮನೆ, ಬುದ್ಧಿಕಾರಕ ಬುಧನ ಮನೆಯಲ್ಲಿ ಕೇತುವು ಅಂತಕ್ಕಂತಹ ಒಂದು ಗ್ರಹ ಬಂದು ಕುತ್ಕೊಂಡಾಗ, ಅಂದರೆ ಯಾವುದೇ ಆಸೆ ಜೀವನದಲ್ಲಿ ಆಸೆ ಆಕಾಂಕ್ಷೆಗಳು, ನಾವು ಇದೇ ಥರ ಇರಬೇಕು, ಇದೇ ಥರ ಬದುಕಬೇಕು, ಈ ಥರ ಏನೂ ಇರೋದಿಲ್ಲ ಕೇತುವಿಗೆ. ಇಂತಹ ಗ್ರಹ ನಮಗೆ ಜನ್ಮರಾಶಿಯಲ್ಲಿ ಬಂದು ಕುತ್ಕೊಂಡಾಗ ಸಾಮಾನ್ಯವಾಗಿ ಕನ್ಯಾ ರಾಶಿಯವರು ನೋಡಿ ಇಷ್ಟು ಆರು ತಿಂಗಳು ಆರು ತಿಂಗಳುಗಳ ಕಾಲ ಸ್ವಲ್ಪ ನೀವು ಡಿಸ್ಅಟ್ಯಾಚ್ಮೆಂಟ್, ಒಬ್ಬರೇ ಕುತ್ಕೊಳ್ತಕ್ಕಂಥದ್ದು, ಯಾರ ಜೊತೆನೂ ಏ ನಾನೊಬ್ಬನೇ ಇರ್ಬೇಕನ್ನಿಸ್ತಾ ಇದೆ, ಯಾಕೋ ಯಾರ ಜೊತೆನೂ ಮಾತಾಡೋಕ್ಕೆ ಇಷ್ಟ ಆಗ್ತಿಲ್ಲ, ಆಮೇಲೆ ಬೇಗ ಮರ್ತೋಗ್ತಕ್ಕಂಥದ್ದು, ವಸ್ತು ಅಂದರೆ ನೀವೆಲ್ಲೋ ವಸ್ತುಗಳನ್ನ ಇಟ್ಟೋಗ್ತೀರಾ, ಬೇಗ ಮರ್ತೋಗ್ಬಿಡೋದು. ಆಮೇಲೆ ಸ್ವಲ್ಪ ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಆಮೇಲೆ ಯಾವಾಗಲೂ ಯೋಚನೆ ಮಾಡ್ಕೊಳ್ತಕ್ಕಂಥದ್ದು, ಆಮೇಲೆ ಏನಾದರೂ ಒಂದು ಗಂಡ ಹೆಂಡತಿ ಸಂಬಂಧದಲ್ಲಿ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ತಕ್ಕಂಥದ್ದು, ಯಾಕೆ ಬೇಕಪ್ಪ ಈ ಮದುವೆ ಅಂತಕ್ಕಂತಹ ಭಾವನೆ ಬರ್ತಕ್ಕಂಥದ್ದು. ಸೊ ಈ ತರಹದ ಒಂದು ಪರಿಸ್ಥಿತಿಗಳನ್ನು ನೀವು ನೋಡ್ಕೊತ ಬರ್ತಾ ಇದ್ದೀರಾ. ಆದರೆ ಈ ಮೇ ಒಂದನೇ ತಾರೀಕಿನಿಂದ ವೃಷಭ ರಾಶಿಯಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಗುರುವಿನ ದೃಷ್ಟಿ ನಿಮ್ಮ ರಾಶಿ ಅಂದರೆ ನಿಮ್ಮ ಜನ್ಮ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ ಮೇಲೆ ಬೀಳ್ತಾ ಇದೆ. ಕನ್ಯಾ ರಾಶಿಯಲ್ಲಿ ಆಗಲೇ ನಾನು ಇಷ್ಟೋ ತನಕ ಹೇಳಿದೆ ಕೇತು ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾವಾಗ ಕೇತುವಿನ ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ ಸ್ವಲ್ಪ ಇಲ್ಲಿ ನಿಮ್ಮ ಒಂದು ಜೀವನ ಶೈಲಿಗಳು ಬದಲಾಗ್ತಾ ಹೋಗುತ್ತೆ. ಗುರು ಹೇಳ್ತಾರೆ, ಯಾಕಪ್ಪ ಒಬ್ಬನೇ ಕುತ್ಕೊಂಡಿದೀಯಾ, ಬಾರಪ್ಪ ಹೊರಗಡೆ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಆ ಕೆಲಸ ಮಾಡೋಣ, ಈ ಕೆಲಸ ಮಾಡೋಣ ಅಂತಕ್ಕಂತಹ ಒಂದು ಒಂದು ಸುದ್ದಿಯನ್ನು ಅಲ್ಲಿ ಕೊಡ್ತಾ ಹೋಗ್ತಾರೆ ಕೇತುವಿಗೆ. ಅವಾಗ ಏನು ಮಾ ಏನಾಗುತ್ತೆ, ಕೇತು ಆ್ಯಕ್ಟಿವೇಟ್ ಆಗ್ತಾ ಹೋಗ್ತಾರೆ. ತಲೆ ಇಲ್ಲದ ಒಂದು ಗ್ರಹ ಜನ್ಮರಾಶಿಯಲ್ಲಿ ಕುತ್ಕೊಂಡಾಗ ಆ ಒಂದು ಗ್ರಹದಂತೆಯೇ ನಾವು ವರ್ತನೆ ಮಾಡ್ತಾ ಇರ್ತೀವಿ. ಯಾವಾಗ ಗುರುವಿನಂತಹ ಒಂದು ದೇವಗುರುವಿನಂತಹ ಒಂದು ಗ್ರಹದ ದೃಷ್ಟಿ ನಮ್ಮ ಒಂದು ರಾಶಿಯ ಮೇಲೆ, ಅದರಲ್ಲೂ ಕೇತುವಿನ ಮೇಲೆ ಬಿದ್ದಾಗ ಈಗ ಸ್ವಲ್ಪ ನೀವು ಆ್ಯಕ್ಟಿವೇಟ್ ಆಗ್ತಾ ಹೋಗ್ತೀರಾ. ಇಷ್ಟು ದಿನ ನಾನು ಒಬ್ಬನೇ ಇರ್ಬೇಕಂತ ಅನ್ಕೊತಾ ಇದ್ರೆ ಸ್ವಲ್ಪ ಓಡಾಡಬೇಕು, ಅಲ್ಲಿ ಇಲ್ಲಿ ಸುತ್ತಾಡಬೇಕು ಅಂತ ಅನ್ಕೊಂತೀರಾ. ಆದರೆ ಕೇತು ನಮಗೆ ಮೋಕ್ಷಕಾರಕ ಆಗಿರೋದ್ರಿಂದ ಸ್ಪಿರಿಚುವಲ್ ಅಂದರೆ ದೇವತಾ ಕಾರ್ಯಗಳು, ದೇವತಾ ದರ್ಶನಕ್ಕೆ, ದೇವತಾ ಒಂದು ಕಾರ್ಯಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೆಚ್ಚಾಗಿ ಹೋಗ್ತಕ್ಕಂತಹ ಸಾಧ್ಯತೆಗಳು ಈ ವರ್ಷ ನಿಮಗೆ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಒಂದು ಏನು ಗಂಡ ಹೆಂಡತಿ ಸಂಬಂಧ, ಇದೇನು ಬಿಡಪ್ಪ, ಏನು ಗ ಮದುವೆನೋ, ಏನು ಏನು ಹೆಂಡ್ತಿನೋ, ಏನು ಮಕ್ಕಳನೋ, ಅಥವಾ ಏನು ಗಂಡನೋ, ಏನು ಮಕ್ಕಳು ಅಂತ ಏನು ನೀವು ಅಂದ್ಕೊತಾ ಇರ್ತೀರಾ, ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬಿದ್ದಾಗ ಸ್ವಲ್ಪ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹೌದು, ನನ್ನ ಹೆಂಡತಿ ನನ್ನ ಪ ನನ್ನ ನನ್ನನ್ನು ನಂಬಿ ಬಂದಿದ್ದಾರೆ, ಅಥವಾ ನನ್ನ ಗಂಡ ನನ್ನ ನನಗೋಸ್ಕರ ಬದುಕ್ತಾ ಇದ್ದಾರೆ, ಅವ್ರಿಗೆ ನಾನು ಏನಾದರೂ ಮಾಡಬೇಕು. ಸೊ ಈ ಥರ ಸ್ವಲ್ಪ ನೀವು ಬದಲಾವಣೆಗಳನ್ನು ನೀವು ಮಾಡ್ಕೊತಾ ಹೋಗ್ತೀರ ಜೀವನದಲ್ಲಿ. ಇಲ್ಲಿ ನ ನಿಮ್ಮ ಒಂದು ಜನ್ಮರಾಶಿಯಿಂದ ನವಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದು ಗುರುಗ್ರಹ. ಇಲ್ಲಿ ನವಮ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಇಷ್ಟು ದಿನ ಗಂಡ ಹೆಂಡತಿಯರ ಮಧ್ಯೆ ಏನು ಬಿರುಕುಗಳು ಅಥವಾ ಏನು ಮನಸ್ಪ ವಾದ ವಿವಾದಗಳು ನಡೀತಾ ಇತ್ತಲ್ವಾ, ಅದೆಲ್ಲನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮನ್ನು ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ತಾರೆ ಇನ್ಮೇಲೆ. ಸ್ವಲ್ಪ ಈ ಒಂದು ಆರೋಗ್ಯದ ವಿಚಾರದಲ್ಲಿ ಏನು ನೀವು ಇಷ್ಟು ದಿನ ಕಷ್ಟಪಟ್ಟಿದ್ದೀರಲ್ವಾ, ಸೊ ಇನ್ನು ಮುಂದಕ್ಕೆ ಆ ಒಂದು ಆರೋಗ್ಯದ ವಿಚಾರದಲ್ಲಿ ಏನು ಕಷ್ಟಪಟ್ಟಿದ್ದೀರೋ ಅದೆಲ್ಲನೂ ಕೂಡ ನಿಮಗೆ ಉಪಶಮನ ಸಿಗ್ತಾ ಹೋಗುತ್ತೆ. ಅನಾರೋಗ್ಯದಿಂದ ಬ ಬಳಲ್ತಾ ಇರ್ತಕ್ಕಂಥವ್ರು ಸ್ವಲ್ಪ ಆರೋಗ್ಯವಂತರಾಗ್ತೀರಾ. ಸ್ವಲ್ಪ ಹೊರಗಡೆ ಎಲ್ಲಾದರೂ ಹೋಗಬೇಕು, ಅಥವಾ ಏನು ಇಷ್ಟು ದಿನ ನೀವು ಮೀಸಲು ಕಟ್ಕೊಂಡಿರ್ತೀರ, ಆ ದೇವ್ರಿಗೆ ಬರ್ತೀವಿ ಈ ದೇವ್ರಿಗೆ ಬರ್ತೀವಿ ಅಂತ ಹರಕೆಗಳನ್ನ ಏನಾದ್ರು ಕಟ್ಕೊಂಡಿದ್ರೆ ಈ ವರ್ಷ ನೀವು ಹರಕೆನ ತೀರ್ಸೋದಕ್ಕೆ ಹೋಗ್ತಾ ಹೋಗೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಅಣ್ಣ ತಮ್ಮಂದ್ರ ಮಧ್ಯೆ ಅಂದರೆ ಈ ತೃತೀಯ ಸ್ಥಾನವನ್ನು ನೋಡ್ತಾ ಇದ್ದಾರೆ ಗುರು. ಅಂದರೆ ನಿಮ್ಮ ಜನ್ಮರಾಶಿಯನ್ನು ಮಾತ್ರ ಅಲ್ಲ, ಗುರು ಸಪ್ತಮ ದೃಷ್ಟಿಯಿಂದ ನಿಮ್ಮ ತೃತೀಯ ಸ್ಥಾನವನ್ನು ನೋಡ್ತಾ ಇದ್ದಾರೆ. ನಿಮ್ಮ ತಂಗಿ ಜೊತೆನೋ ನಿಮ್ಮ ತಮ್ಮನ ಜೊತೆನೋ ಏನಾದರೂ ಒಂದು ಜಗಳ ಆಗಿರುತ್ತೆ, ಇನ್ಮೇಲೆ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮನ್ನ ಅವ್ರು ಅರ್ಥ ಮಾಡ್ಕೊಳೋದು, ಅವರು ನಿಮ್ಮನ್ನ ಅರ್ಥ ಮಾಡ್ಕೊಳೋದು, ಇದೆಲ್ಲನೂ ಕೂಡ ಇರುತ್ತೆ. ಆಮೇಲೆ ತೃತೀಯ ಸ್ಥಾನದನ್ನ ಅಂದರೆ ಕಮ್ಯುನಿಕೇಶನ್ ಅಂತ ಕರಿತೀವಿ. ತೃತೀಯ ಸ್ಥಾನ ಅಂತಂದ್ರೆ ನಿಮ್ಮ ಒಂದು ಮಾತಿನ ಶೈಲಿಯಿಂದ ಇತರರಿಗೆ ಸ್ವಲ್ಪ ಇಂಪ್ರೆಸ್ ಆಗ್ತಾ ಹೋಗ್ತೀರಾ. ನಿಮ್ಮ ನೀವು ಮಾತಾಡ್ತಕ್ಕಂಥದ್ದು ಎಲ್ಲನೂ ಕೂಡ ಬೇರೆಯವರು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಇಲ್ಲಿ ಅರ್ಥ ಮಾಡ್ಕೋಬಹುದು. ಆಮೇಲೆ ಈ ಮೂರನೇ ಮನೆ ಅಂತಂದರೆ ಚಿಕ್ಕ ಪುಟ್ಟ ಪ್ರವಾಸಗಳು ಜಾಸ್ತಿ ಮಾಡ್ತಾ ಹೋಗ್ತೀರಾ. ಯಾವುದೋ ಒಂದು ಪಕ್ಕದ ಪಕ್ಕದೂರಲ್ಲಿ ಯಾವುದೋ ಒಂದು ದೇವ್ರ ಕಾರ್ಯ ನಡೀತಾ ಇದೆ, ಅಥವಾ ಯಾವುದೋ ಒಂದು ತೇರು ಎಳಿತಾ ಇದ್ದಾರೆ, ಅಥವಾ ಯಾವುದೋ ಒಂದು ಜಾತ್ರೆ, ಮಾರಮ್ಮನ ಜಾತ್ರೆ ನಡೀತಾ ಇದೆ, ಹೋಗ್ಬೇಕು ಅಂತಕ್ಕಂತಹ ಭಾವನೆ ಬರುತ್ತೆ. ಅಲ್ಲೇ ಹೋಗೋದಕ್ಕೆ ನಿಮಗೆ ಅವಕಾಶನೂ ಕೂಡ ಸಿಗ್ತಾ ಹೋಗುತ್ತೆ. ನಾನು ಎಕ್ಸಾಂಪಲ್ ಉದಾಹರಣೆ ಕೊಡ್ತಾ ಇದ್ದೀನಿ, ನಿಮಗೆ ಪೂರ್ತಿಯಾಗಿ ಈಸಿಯಾಗಿ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು, ಸುಲಭವಾಗಿ ನಿಮಗೂ ನಿಮಗೂ ಕೂಡ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಚಿಕ್ಕ ಪುಟ್ಟ ಪ್ರವಾಸಗಳು ಜಾಸ್ತಿ ಇರುತ್ತೆ ಈ ಒಂದು ಸಮಯದಲ್ಲಿ ಸ್ನೇಹಿತರೆ. ಆಮೇಲೆ ಗುರುಗ್ರಹ ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನವನ್ನು ಅಂದರೆ ನವಮ ದೃಷ್ಟಿಯಿಂದ ಈ ಒಂದು ಪ ಮಕರ ರಾಶಿಯನ್ನು ನೋಡ್ತಾ ಇದ್ದಾರೆ. ನಿಮ್ಮ ರಾಶಿಯಿಂದ ಜ ಐದನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಸ್ವಲ್ಪ ಪುತ್ರ ಸಂತಾನದ ಬಗ್ಗೆ ಒಲವು ನಮಗೆ ಸಿಗ್ತಾ ಹೋಗುತ್ತೆ. ಸಂತಾನ ಇಲ್ಲದೆ ಇರ್ತಕ್ಕಂಥವ್ರಿಗೂ ಕೂಡ ಸಂತಾನ ಆಗ್ತಕ್ಕಂಥದ್ದು. ಇಲ್ಲಿ ಅದು ನೀಚ ಸ್ಥಾನ ಆಗಿದೆ. ಮಕರ ರಾಶಿ ಗುರುವಿಗೆ ನೀಚ ಕ್ಷೇತ್ರ ಆಗಿದ್ರೂ ಕೂಡ ನಿಮಗೆ ಇಷ್ಟು ದಿನ ನೀವೇನು ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ಐಡೆಂಟಿಫಿಕೇಶನ್, ಈ ಹುಡುಗ ಚೆನ್ನಾಗಿ ಮಾಡ್ತಾನೆ ಅಂತಕ್ಕಂತಹ ಅದು ಏನು ಬಿರುದು ಬಂದಿರೋದಿಲ್ಲ ನಿಮಗೆ. ನೀವು ಎಷ್ಟೇ ಕೆಲಸ ಮಾಡಿದ್ರು, ನೀವು ಹೆಂಗೆ ಇದ್ರೂ ಕೂಡ ನಿಮ್ಮನ್ನು ಬೈಕೊಂತ ಇವನೇನು ಮಾಡೋದಿಲ್ಲ, ಇವನೇನು ವೇಸ್ಟ್ ಅಂತ ಅಂತ ಹೇಳ್ತಾ ಇದ್ರು, ಇನ್ನು ಮುಂದಕ್ಕೆ ಸ್ವಲ್ಪ ಪರವಾಗಿಲ್ಲಪ್ಪ, ಈ ಹುಡುಗ ಬದಲಾವಣೆ ಆಗ್ತಾ ಇದ್ದಾನೆ ಅಂತಕ್ಕಂತಹ ಭಾವನೆ ಬರ್ತಾ ಹೋಗುತ್ತೆ. ಗುರು ಯಾವಾಗ ನಿಮ್ಮ ಒಂದು ರಾಶಿಯಿಂದ ಪಂಚಮ ಸ್ಥಾನವನ್ನು ನೋಡ್ತಾರೋ ನಿಮ್ಮ ಒಂದು ಕೆಲಸ ಕಾರ್ಯಕ್ಕೆ ಪ್ರಶಂಸೆ ಸಿಗ್ತಕ್ಕಂತಹ ಕಾಲ ಇದಾಗಿರುತ್ತೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಈ ನವಮ ಸ್ಥಾನದ ಸಂಚಾರ ತೀರ್ಥಕ್ಷೇತ್ರಗಳು, ದೇವತಾ ಕಾರ್ಯಗಳಿಗೆ, ದೇವರ ದರ್ಶನಕ್ಕೆ, ಮತ್ತು ಆಮೇಲೆ ದೂರ ಪ್ರಯಾಣಕ್ಕೆ, ಕೆಲಸ ಕಾರ್ಯದ ನಿಮಿತ್ತ ಯಾವುದೋ ಒಂದು ಊರಿಗೆ ಹೋಗಬೇಕಾಗಿರುತ್ತೆ. ಈ ಒಂದು ಸಮಯದಲ್ಲಿ ಆ ಒಂದು ಊರಿಗೆ ಹೋಗ್ತಕ್ಕಂತಹ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ನಿಮ್ಮ ಒಂದು ನಿಮ್ಮ ಒಂದು ಏನಿದೆ, ನೀವು ಇಷ್ಟು ದಿನ ನಿಮ್ಮನ್ನು ಯಾರು ಅರ್ಥ ಮಾಡ್ಕೊಳೋದಿಲ್ವೋ, ಅರ್ಥ ಮಾಡ್ಕೊಂಡಿರೋದಿಲ್ವೋ, ಅಂದರೆ ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ನಿಮ್ಮನ್ನು ಅರ್ಥ ಮಾಡ್ಕೊಳ್ದೆ ಏನಿರ್ತಾರೋ ಇನ್ನು ಮುಂದಕ್ಕೆ ಅವ್ರು ನಿಮ್ಮನ್ನು ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ತಾರೆ. ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಹೌದು ನನ್ನ ಗಂಡ ತುಂಬ ಒಳ್ಳೆಯವರು, ನಾನೇ ತಪ್ಪು ಮಾಡಿಬಿಟ್ಟೆ, ಅಥವಾ ಹೌದು ನನ್ನ ಹೆಂಡತಿ ತುಂಬ ಒಳ್ಳೆಯವಳು, ಸೊ ನಾನೇ ತಪ್ಪು ಮಾಡಿಬಿಟ್ಟೆ ಅಂತಕ್ಕಂತಹ ಒಂದು ತಿದ್ ಅಂದರೆ ಒಂದು ಅವ್ರಿಗೆ ಅರ್ಥ ಆಗೋ ಥರ ಈ ಒಂದು ಗುರುಗ್ರಹದ ಬದಲಾವಣೆ ನಿಮಗೆ ಒಂದು ಪಾಸಿಟಿವ್ ಆಗಿ ನಿಮಗೆ ಸಂತೋಷಕರ ಒಂದು ವಾರ್ತೆಗಳನ್ನು ತರ್ತಾ ಹೋಗುತ್ತೆ ಅಂತ ಹೇಳಬಹುದು.
ಒಟ್ಟಾರೆಯಾಗಿ ನಮಗೆ ಗುರುಗ್ರಹ ನಮಗೆ ತುಂಬ ಚೆನ್ನಾಗಿ ಅನುಕೂಲಕರವಾಗಿರುತ್ತೆ. ಆದರೂ ಕೂಡ ನಮಗೆ ಈ ಒಂದು ಮೂರ್ತಿ ನಿರ್ ನಿರ್ಣಯದಲ್ಲಿ ಸ್ವಲ್ಪ ನಮಗೆ ಮೂರ್ತಿ ನಿರ್ಣಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ನವಮ ಸ್ಥಾನದಲ್ಲಿ ನಾನೀಗ ಪ್ರಾಬ್ಲಮ್ ಆಗುತ್ತೆ ಅಂತ ಏನಕ್ಕೆ ಕೇಳಿದೆ ಅಂದರೆ, ಗುರುಗ್ರಹ ಸುವರ್ಣ ಮೂರ್ತಿಯಾಗಿ ಬಂದಿಲ್ಲ, ರಜತ ಮೂರ್ತಿಯಾಗಿ ಬಂದಿರೋದು. ಅಂದರೆ ರಜತ ಮೂರ್ತಿಯಾಗಿ ಬಂದರೂ ಕೂಡ ತುಂಬ ಶುಭ ಫಲಿತಾಂಶಗಳನ್ನು ಕೊಡ್ತಾ ಹೋಗ್ತಾರೆ. ಮತ್ತಷ್ಟು ಶುಭ ಫಲಿತಾಂಶಗಳು ನಿಮಗೆ ಗುರುಗ್ರಹದಿಂದ ಸಿಗಬೇಕು ಅನ್ನೋ ಆಗಿದ್ದ ಪಕ್ಷದಲ್ಲಿ ನೋಡಿ, ಈ ಒಂದು ಪ್ರತಿ ಗುರುವಾರನೂ ಕೂಡ ಈ ಒಂದು ರಾಘವೇಂದ್ರ ಸ್ವಾಮಿ ದತ್ತಾತ್ರೇಯ ಸ್ವಾಮಿಗೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ರಾಘವೇಂದ್ರ ಅಂದರೆ ರಾಘವೇಂದ್ರ, ದತ್ತಾತ್ರೇಯ ಅಂದರೆ ದತ್ತಾತ್ರೇಯ, ಅರಿಶಿನ ನೀರಿನಲ್ಲಿ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳನೀರು ಅಭಿಷೇಕ ಮಾಡಿಸೋದು, ಅಲ್ಲೇ ಕೂತ್ಕೊಂಡು ಗುರುಚರಿತ್ರೆ ಅಂಥದ್ದು ಓದ್ಕೊಳ್ತಕ್ಕಂಥದ್ದು, ಅಲ್ಲಿ ಸ್ವಲ್ಪ ಲಡ್ಡನ್ನು ಸಿಹಿ ರೂಪದಲ್ಲಿ ಅಂದರೆ ಏನು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ನೈವೇದ್ಯ ಮಾಡಿಸ್ಬಿಟ್ಟು ಪ್ರಸಾದದ ರೂಪದಲ್ಲಿ ಕೊಡ್ತಕ್ಕಂಥದ್ದು, ಈ ಥರ ನೀವು ಮಾಡ್ಕೊತಾ ಹೋದಷ್ಟು. ಆಮೇಲೆ ಸಾಧ್ಯ ಆದರೆ ನೀವು ಒಂದ್ಸಲ ಕುರುವಪುರ ಶ್ರೀಪಾದ ಶ್ರೀವಲ್ಲಭ ಅಥವಾ ಗಾಣಿಗಾಪುರ ದತ್ತಾತ್ರೇಯ ಅಥವಾ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಯಥಾಶಕ್ತಿ ನಿಮ್ಮ ಒಂದು ಏನು ಆಗುತ್ತೋ ಅದು ಸೇವೆ ಮಾಡಿಬಿಟ್ಟು ಬನ್ನಿ, ಬರೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ರಾಹು ಕೇತು ಶಾಂತಿ ಮಾಡಿಸ್ಕೊಂಬಿಡಿ, ತುಂಬ ಅನುಕೂಲ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.